ಆದೇಶವನ್ನು ಬ್ರೀಚ್ ಮಾಡಿದ್ದಾರೆ ಅಂತ ನಾವು ಮತ್ತೆ ಫರ್ದರ್ ಆದೇಶ ಮಾಡಿ ಅವ್ರನ್ನ ಬಂಧನಕ್ಕೊಳಪಡಿಸುವಂಥ ಪ್ರಕ್ರಿಯೆ ಕೂಡ ಮಾಡ್ಬೋದು. ಈ ನಲವತ್ತೈದು ಜನರ ವಿವಿಧ ಅಪರಾಧಿಕ ಹಿನ್ನೆಲೆಯಲ್ಲಿರುವಂಥವ್ರು ಮತ್ತು ಗಂಭೀರ ಪ್ರಕರಣಗಳಲ್ಲಿ ತೊಡಗಿಕೊಂಡಿರೋದಷ್ಟೇ ಅಲ್ಲದೆ ನಿರಂತರವಾಗಿ ಭಾಳಷ್ಟು ವರ್ಷಗಳಿಂದ ಅನೇಕ ಕೇಸ್ಗಳಲ್ಲಿ ಅಪರಾಧಿಗಳಾಗಿರುವಂಥದ್ದು, ಆರೋಪಿಗಳಾಗಿರುವಂಥದ್ದು ಮತ್ತು ಕೋರ್ಟ್ ಟ್ರಯಲ್ ನಡೀತಾ ಇರುವಂಥದ್ದು, ಈ ಥರದ್ದೆಲ್ಲ ಪ್ರಕ್ರಿಯೆ ಇದೆ. ಇದಕ್ಕೆ ಇಮಿಡಿಯೇಟ್ ಕಾಸ್ ಆಫ್ ಆ್ಯಕ್ಷನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೂಡ ಇವರು ಪ್ರಕರಣಗಳಲ್ಲಿ ಭಾಗಿಯಾಗಿರುವಂಥದ್ದು ಮತ್ತು ಈ ಹಿಂದೆ ಮುಂಜಾಗ್ರತಾ ಕ್ರಮ ಅಡಿಯಲ್ಲಿ ಒನ್ not seven ಮತ್ತು ಒನ್ ಟೆನ್ ರೀತಿಯ ಪ್ರಕರಣಗಳಲ್ಲಿ ನಾವು ಜಾರಿ ಮಾಡಿದ್ದಾಗ್ಯೂ ಕೂಡ ಮತ್ತೆ ಅಪರಾಧಗಳನ್ನು ಮಾಡಿರುವಂಥದ್ದು ಅಥವಾ ಅವರೇನು ಗುಡ್ ಬಿಹೇವಿಯರ್ದು ಬೈಂಡಿಂಗ್ ಓವರ್ ಆಗಿರುತ್ತೆ ಅದನ್ನು ಬ್ರೀಚ್ ಮಾಡಿರುವಂಥ ಪ್ರಕರಣಗಳು ಕೂಡ ಇದ್ದಾವೆ. ಇದರಲ್ಲಿ ನಾವು ಠಾಣಾವಾರು ಹೇಳೋದಾದರೆ ಅದರದ್ದು ಒಂದು ವಿವರವನ್ನು ಕೊಟ್ಟಿದ್ದೇನೆ. ಅತಿ ಹೆಚ್ಚು ಪ್ರಕರಣಗಳನ್ನು ಕಸ್ಬಾಪೇಟೆಯಲ್ಲಿ ಒಂಬತ್ತು ಪ್ರಕರಣಗಳು, ಶಹರ ಧಾರವಾಡ ಮತ್ತು ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ಏಳು ಪ್ರಕರಣಗಳು, ಕೇಶವಪುರದಲ್ಲಿ ಐದು ಪ್ರಕರಣಗಳು, ಎ ಪಿ ಎಂ ಸಿ ನವನಗರದಲ್ಲಿ ನಾಲ್ಕು ಸೇರಿದಂತೆ ಒಟ್ಟು ನಲವತ್ತೈದು ಪ್ರಕರಣಗಳಲ್ಲಿ ನಲವತ್ತೈದು ವ್ಯಕ್ತಿಗಳ ಮೇಲೆ ನಾವು ಈ ಗಡೀಪಾರು ಆದೇಶವನ್ನು ಮಾಡಲಾಗಿದೆ. ಇದರ ಜೊತೆಗೆ ನಾವು ಇನ್ನೂ ಹಲವಾರು ಮಂದಿಯನ್ನು ಗಡೀಪಾರು ಮಾಡಲಿಕ್ಕೆ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಈಗಾಗಲೇ ಜುಡಿಷಿಯಲ್ ಕಸ್ಟಡಿಯಲ್ಲಿರುವಂಥದ್ದು, ಅಂದರೆ ನ್ಯಾಯಾಂಗ ಬಂಧನದಲ್ಲಿ ಜೈಲುಗಳಲ್ಲಿರೋದು ಕಂಡು ಬಂದಿದೆ. ಅವರು ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಒಂದು ಸಣ್ಣ ಲೋಪ, ಅದು ಫಿರ್ಯಾದಾರಿಗೆ ಬೆದರಿಸುವಂಥದ್ದಿರ್ಬೋದು, ವಿಟ್ನೆಸಸ್ಸಿಗೆ ಬೆದರಿಸುವಂಥದ್ದಿರ್ಬೋದು, ಅಥವಾ ಅವರ ಬೇಲ್ ಕಂಡೀಷನ್ಸ್ ವಯಲೇಟ್ ಮಾಡುವಂಥದ್ದಿರ್ಬೋದು, ಮತ್ತೆ ಮುಂದುವರೆದು ಅದೇ ರೀತಿ ಪ್ರಕರಣಗಳನ್ನು ಮಾಡುವಂಥದ್ದಿರ್ಬೋದು. ಯಾವುದೇ ಒಂದು ಲೋಪದೋಷ ಕಂಡರೂ ಕೂಡ ಅವ್ರುಗಳ ವಿರುದ್ಧ ಕೂಡ ಮತ್ತೆ ಈ ಗಡೀಪಾರು ಆದೇಶವನ್ನು ಮಾಡಲಾಗುತ್ತೆ ಒಂದು. ಎರಡನೇದು, ಕೆಲವು ವ್ಯಕ್ತಿಗಳು ನಾಪತ್ತೆ ಆಗಿದ್ದಾರೆ. ಈ ಗಡೀಪಾರು ಆದೇಶ ನಾವು ರೆಡಿ ಮಾಡಿಕೊಂಡು ನಾವು ಮಾಡಿದ ತಕ್ಷಣ ಅವ್ರ ಮೇಲೆ ಎಕ್ಸಿಕ್ಯೂಟ್ ಆಗಲ್ಲ. ಅವ್ರನ್ನ ನಮ್ಮ ವಶಕ್ಕೆ ತಗೋಬೇಕು, ಅವ್ರ ಕಡೆಯಿಂದ ವಿವರಣೆ ತಗೋಬೇಕು ಮತ್ತು ಅವ್ರನ್ನ ಮತ್ತೆ ಫರ್ದರ್ ಆದೇಶ ಮಾಡಿ ಅವ್ರನ್ನ ಕಳಿಸ್ಬೇಕಾಗತ್ತೆ. ಸಾಕಷ್ಟು ನಮ್ಮ ಗಡಿಪಾರು ಮಾಡಬೇಕಾದಂಥ ವ್ಯಕ್ತಿಗಳ ಪಟ್ಟಿಯಲ್ಲಿರುವಂಥವ್ರು ಸದ್ಯಕ್ಕೆ ಸ್ಥಳೀಯವಾಗಿ ಪತ್ತೆ ಆಗಿಲ್ಲ. ಅಂದರೆ ಎಲ್ಲಾದರೂ ಹೊರ ರಾಜ್ಯ ಅಥವಾ ಹೊರ ಜಿಲ್ಲೆಗಳಲ್ಲಿ ಅಥವಾ ಸ್ಥಾನಿಕವಾಗಿದ್ರೂ ಪೊಲೀಸರ ಕೈಗೆ ಸಿಗದಂಗೆ ತಲೆಮರೆಸ್ಕೊಂಡು ಓಡಾಡ್ತಿರುವಂಥ ಕೆಲವು ವ್ಯಕ್ತಿಗಳಿರೋದ್ರಿಂದ ಅವ್ರು ಯಾರ್ಯಾರಿದ್ದಾರೆ ಅನ್ನುವಂಥದ್ದು ಠಾಣಾವಾರು ನಾವು ಪರಿಶೀಲನೆ ಮಾಡಿ, ಪರಾಮರ್ಶೆ ಮಾಡಿ, ಪಟ್ಟಿ ಮಾಡಿ ಇನ್ನೂ ಬಹಳಷ್ಟು ಜನರ ಒಂದು ಪಟ್ಟಿ ಸಿದ್ಧ ಇದೆ. ಯಾರು ನಾಪತ್ತೆ ಆಗಿರುವಂಥವ್ರು ನಮ್ಮ ಗಡಿಪಾರು ಪ್ರಕ್ರಿಯೆಗೆ ಸು ಎಲಿಜಿಬಲ್ ಇದ್ದಾರೆ ಅನ್ನುವಂಥ ವ್ಯಕ್ತಿಗಳಿದ್ದಾರೆ, ಅಂಥವ್ರನ್ನ ವಶಕ್ಕೆ ತೊಗೊಂಡು ಆದೇಶ ಮಾಡುವಂಥದ್ದು ಮತ್ತು ಹೆಚ್ಚುವರಿಯಾಗಿ ಇನ್ನೂ ಯಾರು ಇದಕ್ಕೆ ಒಳಪಡ್ಬೋದು ಅನ್ನುವಂಥದ್ದು ಕೂಡ ನಾವು ಇನ್ನು ಹೆಚ್ಚಿನ ಪರಾಮರ್ಶೆ ಅಗತ್ಯತೆ ಇದೆ ಅನ್ನುವಂಥದ್ದು ಕಂಡು ಬಂದಿದೆ. ಅದ್ರ ಜೊತೆಗೆ ಗಡಿಪಾರಿಗಿಂತ ನೆಕ್ಸ್ಟ್ ಲೆವೆಲ್ ಆಫ್ ಮುಂಜಾಗ್ರತಾ ಕ್ರಮ ಇರುವಂಥದ್ದು, ಇದಕ್ಕಿಂತ ಹೆಚ್ಚು ತೀವ್ರತೆಯ ಅಪರಾಧ ಹಿನ್ನೆಲೆ ಇರುವಂಥವ್ರಿಗೆ ಗೂಂಡಾ ಆ್ಯಕ್ಟು. ಆ ಗೂಂಡಾ ಆ್ಯಕ್ಟ್ ಪ್ರಕ್ರಿಯೆಯಲ್ಲಿ ಕೂಡ ಯಾರ್ಯಾರು ಎಲಿಜಿಬಲ್ ಆಗ್ತಾರೆ ಅನ್ನುವಂಥದ್ದು ನಮ್ಮ ಠಾಣೆಗಳಲ್ಲಿ ಕೆಲವರನ್ನು, ಅಂದರೆ ಇಷ್ಟು ದೊಡ್ಡ ನಂಬರ್ಸಲ್ಲಿ ಇರಲ್ಲ, ಇದಕ್ಕಿಂತ ಸ್ವಲ್ಪ ಕಡಿಮೆ ನಂಬರ್ಸಲ್ಲಿರುತ್ತೆ, ಅವ್ರುಗಳ ಪಟ್ಟಿಯನ್ನು ಮಾಡಲಾಗಿದೆ. ಅವ್ರುಗಳ ವಿರುದ್ಧ ಗೂಂಡಾ ಆ್ಯಕ್ಟ್ ಕಾಯ್ದೆಯನ್ನು ಕೂಡ ಆದಷ್ಟು ಬೇಗ ಜಾರಿ ಮಾಡಲಾಗುತ್ತೆ.
ಸರ್, ಈಗ ಈ ನಲವತ್ತೈದು ಜನರಲ್ಲಿ.